ಇವತ್ತು ನಾನು ಇದು ಶಾವಿಗೆ ಪಾಯಸ ಮಾಡ್ತಾ ಇದ್ದೇನೆ. ಇದು ತುಪ್ಪ ಹಾಕಿ ಎಲ್ಲ ಹುರಿದಿಟ್ಟಿದ್ದೇನೆ. ದಿಢೀರ ಅಂತ ನೆನಪಾಯಿತು, ತಿನ್ನುವಂತ ಆಸೆ ಆಯಿತು, ಹಾಗೆ ರೆಡಿ ಮಾಡ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಊಟ ಎಲ್ಲ ಮಾಡಿ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಎದ್ದು ಮತ್ತೆ ಎಂತಾದರೂ ಸ್ವೀಟ್ ತಿನ್ನುವ ಆಸೆ ಆಯಿತು. ಹಾಗೆ ನೋಡಿ, ಇದರಲ್ಲಿ ನೀರಿಟ್ಟಿದ್ದೇನೆ. ಇವತ್ತು ನಾನು ಹಾಲಿದ್ದಲ್ಲ, ಹಾಲಿದ್ದು ಪೌಡರಲ್ಲಿ ಮಾಡ್ತಾ ಇದ್ದೇನೆ. ಫಸ್ಟ್ ನೀರು ಬಿಸಿ ಆಗಲಿ. ಇದು ಕೂಡ ರೆಡಿ ಆಗಿದೆ, ಈಗ ಆಫ್ ಮಾಡಿದ್ದೇನೆ. ಹಾಲಿನ ಪೌಡರ್ ಉಂಟು ನೋಡಿ, ಇದರಲ್ಲಿ ರೆಡಿ ಮಾಡುವ. ಎಷ್ಟು ಬೇಕಂತ ನೋಡಿ ತಗೊಂಡು ಒಂದು ಒಳ್ಳೆ ಸ್ವೀಟ್ ಮಾಡುವ. ಸ್ವಲ್ಪ ಗೋಡಂಬಿ ಎಲ್ಲ ತಗೊಂಡಿದ್ದೇನೆ. ನಾನು ಇಷ್ಟು ಹಾಲಿನ ಪೌಡರ್ ತಗೊಂಡಿದ್ದೇನೆ. ನೀರು ಬಿಸಿ ಆದಮೇಲೆ ಇದಕ್ಕೆ ಆ್ಯಡ್ ಮಾಡ್ತೇನೆ. ಈಗ ನೀರು ಬಿಸಿ ಉಂಟು, ಇದಕ್ಕೆ ಆ್ಯಡ್ ಮಾಡ್ತೇನೆ. ಎಷ್ಟು ಬೇಕಷ್ಟು ನೀರು ಹಾಕಿದ್ದೇನೆ. ಈ ಥರ ಮಿಕ್ಸ್ ಮಾಡಬೇಕು, ಇಲ್ಲದ್ರೆ ಗಂಟು ಗಂಟು ಇರ್ತದೆ ಹಾಗೆ. ಮತ್ತು ನೀವು ಹಾಲಿನ ಪೌಡರ್ ಹಾಕಿಲ್ವಾ, ಕೋಲ್ಡ್ ನೀರೆಲ್ಲ ಹಾಕಬೇಡಿ, ತಣ್ಣಗೆ ನೀರು ಹಾಕಬೇಡಿ, ಬಿಸಿ ಆದ ನೀರು ಹಾಕಿ. ಇಲ್ಲಾಂದರೆ ಅದು ಅಷ್ಟು ಗಟ್ಟಿ ಗಟ್ಟಿ ಇರ್ತದೆ ಹಾಗೆ. ನೋಡಿ ಎಷ್ಟು ಚೆಂದ ಮಿಕ್ಸ್ ಆಗಿದೆ ನೋಡಿ. ಇವಾಗ ಇದೇ ಪಾತ್ರೆಯಲ್ಲಿ ನಾನು ಇಡ್ತೇನೆ. ನೀರು ಸ್ವಲ್ಪ ಇಟ್ಟು ಬಿಸಿ ಉಂಟು. ಇದೇ ಪಾತ್ರೆಗೆ ಸ್ವಲ್ಪ ನೀರನ್ನು ಇಟ್ಟು ನಾನು ಶಾವಿಗೆ ಹಾಕ್ಕೊಳ್ತೇನೆ. ನಾನು ಜಾಸ್ತಿಯಾಗಿ ಶಾವಿಗೆ ನೀರಲ್ಲಿ ಇದು ಮಾಡೋದು, ಬೇಯಿಸೋದು ಒಳ್ಳೆದು ಬರ್ತದೆ ಹಾಗೆ. ಜಾಸ್ತಿ ನೀರು ಹಾಕೋದಿಲ್ಲ, ಸ್ವಲ್ಪ ಹಾಕೋದು. ಸ್ವಲ್ಪ ಬಿಸಿ ಆಗಲಿ ನೀರು. ಇವಾಗ ಇದೇ ಪಾತ್ರೆಯಲ್ಲಿ ನಾನು ನೀರು ಇಟ್ಟಿದ್ದೇನೆ. ಸ್ವಲ್ಪ ನೀರು ಬಿಸಿ ಆಗಲಿ. ಬಿಸಿ ಆದಮೇಲೆ ನಾನು ಇದನ್ನು ಆ್ಯಡ್ ಮಾಡ್ತೇನೆ. ಒಳ್ಳೆ ಕಲರ್ ಬಂದಿದೆ ನೋಡಿ. ತುಪ್ಪದಲ್ಲಿ ಹುರಿದಿದ್ದೇನೆ. ತುಪ್ಪ ಏನು ಕಂಜೂಸ್ ಮಾಡಲಿಲ್ಲ ನಾನು, ಜಾಸ್ತಿ ಹಾಕಿದ್ದೆ ನೋಡಿ. ಮನೆಯಲ್ಲಿ ಯೂಸ್ ಮಾಡಿದ್ದೇನಲ್ವ, ಮನೆಯಲ್ಲೇ ರೆಡಿ ಮಾಡಿದ್ದಲ್ವ, ಹಾಗೆ ಫುಲ್ಲು ತುಪ್ಪ ಎಲ್ಲ ಹಾಕಿ ಮಾಡ್ತಾಯಿದ್ದೇನೆ ಪಾಯಸ. ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಹಾಕ್ತೇನೆ. ನಾನು ಹಾಲಲ್ಲಿ ಬೇಯಿಸೋದಿಲ್ಲ ಶಾವಿಗೆ, ನೀರಲ್ಲಿ ಸ್ವಲ್ಪ ಇಟ್ಟು ಬೇಯಿಸಿ ಮತ್ತೆ ಹಾಲನ್ನು ಆ್ಯಡ್ ಮಾಡ್ತೇನೆ ಹಾಗೆ. ಇವಾಗ ನಾನು ನೋಡಿ ಶಾವಿಗೆ ಕೂಡ ಹಾಕಿದ್ದೇನೆ, ಬೇಯ್ತಾ ಉಂಟು. ಇದು ಆಗಲಿ. ಅಷ್ಟರಲ್ಲಿ ನಾನು ಇಲ್ಲಿ ಗೋಡಂಬಿ ಎಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೇನೆ, ತುಪ್ಪ ಎಲ್ಲ ಹಾಕಿ.
ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿ ಮಾಡಿ ಹಾಕಿದರೆ ಟೇಸ್ಟು ಎಲ್ಲ ಒಳ್ಳೇದು ಬರ್ತದೆ. ಸಾಕು ತುಪ್ಪ. ಅದಕ್ಕೆ ಗೋಡಂಬಿ ಎಲ್ಲ ಹಾಕ್ತೇನೆ. ಬೇರೆ ಏನಿಲ್ಲ, ಇವತ್ತು ಗೋಡಂಬಿ ಮಾತ್ರ ಉಂಟು. ದ್ರಾಕ್ಷಿ ಎಲ್ಲ ಇಲ್ಲ, ನಾನು ಇದ್ದರೆ ಇದರಲ್ಲೇ ಮಾಡೋದು ಹಾಗೆ. ನೀವು ಆಫ್ ಮಾಡುವ. ಇದು ಕೂಡ ರೆಡಿ ಆಗ್ತಾ ಬಂತು. ಇವಾಗ ಅದು ರೆಡಿ ಆಗ್ತಾ ಬಂದಿದೆ ನೋಡಿ. ಈಗ ಇದನ್ನು ಹಾಕುವ ಹಾಲು ಎಷ್ಟು ಬೇಕಷ್ಟು. ಕೆಲವೊಬ್ಬರು ದಪ್ಪ ಮಾಡ್ತಾರೆ, ಕೆಲವೊಬ್ಬರು ಸ್ವಲ್ಪ ತೆಳು ಮಾಡ್ತಾರೆ. ಅದು ನಿಮ್ಮ ಇಷ್ಟ, ಹೇಗೆ ಬೇಕಾದರೂ ಮಾಡಿ. ನಾನು ಜಾಸ್ತಿ ತೆಳು ಮಾಡೋದಿಲ್ಲ. ಇವಾಗ ಇದಕ್ಕೆ ಸಕ್ಕರೆ ಎಲ್ಲ ಆ್ಯಡ್ ಮಾಡಬೇಕು. ಇವಾಗ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತೇನೆ ನೋಡಿ. ಮತ್ತು ಪಾಯಸ ಸ್ವಲ್ಪ ಸ್ವೀಟಾಗಿದ್ರೇ ಚೆಂದ. ನಾನು ಸ್ವೀಟಾಗಿ ಮಾಡ್ತಾಯಿದ್ದೇನೆ. ಸ್ವಲ್ಪ ಸ್ವೀಟ್ ಕಮ್ಮಿ ಆದರೆ ಪಾಯಸ ಅಷ್ಟು ಚೆನ್ನಾಗಿ ಒಳ್ಳೆಯದಾಗೋದಿಲ್ಲ. ಹಾಗೆ ಸ್ವಲ್ಪ ಪಾಯಸ ಸ್ವೀಟ್ ಇದ್ರೇ ಒಳ್ಳೆಯದಾಗ್ತದೆ. ಸ್ವೀಟ್ ನೋಡಿಬಿಟ್ಟು ನಾನು ಇಲ್ಲಿ ಹಾಕ್ತಾಯಿದ್ದೇನೆ. ಇದು ಕಸ್ಟರ್ಡ್ ಪೌಡರ್ ಬೇಕಿದ್ದರೆ ಹಾಕ್ಬೋದು, ಆಪ್ಷನಲ್, ಬೇಕಿದ್ದರೆ ಮಾತ್ರ ಹಾಕಿ. ನಾನು ಸ್ವಲ್ಪ ಯೂಸ್ ಮಾಡ್ತೇನೆ ಅಷ್ಟೇ, ಸ್ವಲ್ಪ. ಈ ಥರ ಬೇಗ ಬೇಗ ಮಿಕ್ಸ್ ಮಾಡಿ, ಇಲ್ಲದ್ರೆ ಅದು ಗಟ್ಟಿ ಆಗ್ತದೆ ಕಸ್ಟರ್ಡ್ ಪೌಡರ್ ಹಾಕಿದರೆ.
ಇವಾಗ ನೋಡಿ, ಕಸ್ಟರ್ಡ್ ಪೌಡರ್ ಹಾಕಿದಲ್ಲ, ಒಂಥರ ವೆನಿಲಾ ಫ್ಲೇವರ್ ಬರ್ತಾ ಉಂಟು ನೋಡಿ. ಒಳ್ಳೆ ಸ್ಮೆಲ್ ಬರ್ತಾ ಉಂಟು. ಸ್ವಲ್ಪ ಕುದೀಲಿ, ಲಾಸ್ಟಿಗೆ ಗೋಡಂಬಿ ಹಾಕ್ತೇನೆ ನಾನು. ನೋಡಿ, ಇದು ಇವಾಗ ರೆಡಿ ಆಯಿತು. ಲಾಸ್ಟಿಗೆ ಗೋಡಂಬಿಯನ್ನು ಹಾಕ್ತೇನೆ ನಾನು. ಫುಲ್ ತುಪ್ಪ ಎಲ್ಲ ಉಂಟು ನೋಡಿ. ಫೈನಲಿ ಪಾಯಸ ರೆಡಿ ಆಯಿತು. ಈಗ ಟೇಸ್ಟ್ ಎಲ್ಲ ಮಾಡ್ತೇನೆ, ಹೇಗೆ ಉಂಟು ನೋಡುವ. ಬನ್ನಿ ಬನ್ನಿ, ನಿಮ್ಗೆ ಕೂಡ ಉಂಟು. ವಾವ್, ಸೂಪರಾಗಿ ಉಂಟು ಟೇಸ್ಟು ಮತ್ತು ಸ್ವೀಟ್ ಎಲ್ಲ ಕರೆಕ್ಟಾಗಿ ಉಂಟು ನೋಡಿ.
2,000 years later.
ಇಲ್ಲಿ ಒಂದು ಹಾವು ಉಂಟು, ಎಲ್ಲಿ ಅಂತ ಗೊತ್ತಿಲ್ಲ. ಆಗ ಇಲ್ಲಿಂದ ಬಂದಿದೆಂತೆ ಹಾವು. ಆಗ ನನಗೆ ಹಾವು ಅಂದರೆ ತುಂಬ ಹೆದರಿಕೆ. ನನಗೆ ಹೊರಗೆ ಹೋಗಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಹಾಗೆ ಎಲ್ಲಿ ಉಂಟಂತ ಗೊತ್ತಿಲ್ಲ, ಹೋಗಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಇದು ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಇಲ್ಲಿಂದಾನೇ ಬರಬೇಕಲ್ವ. ಈಗ ನಾನು ನೀರು ಬಿಸಿ ಮಾಡ್ತಾ ಇದ್ದೇನೆ.
ಸ್ವಲ್ಪ ನೀರೆಲ್ಲ ಬಿಸಿ ಮಾಡಬೇಕು. ಮಕ್ಕಳೆಲ್ಲ ಸ್ಕೂಲಿಂದ ಬಂದರು ಈಗ. ನೋಡಿ, ಫೈನಲಿ ಆಯಿತು. 1 ಗಂಟೆಯಿಂದ ಹರಸಾಹಸ ಮಾಡ್ತಾ ಇದ್ದೇನೆ. ನೋಡಿ, ಅರಶಿನ ಎಲೆ ನೋಡಿ, ಮೊನ್ನೆಲ್ಲ ಹಾಲಾಗಿತ್ತು, ಇವತ್ತು ನೋಡಿ. ನಾನು 2-3 ಸಲ ರೊಟ್ಟಿ ಮಾಡಿದ್ದೆ ಇದರಲ್ಲಿ. ಕೆಲವೊಂದು ಹಾಲುಂಟು, ಹಾಲಾಗಿದೆ ಎಲೆ ಎಲ್ಲ. ಮತ್ತು ಸಂಜೆ ಆಗುವಾಗ ಇಲ್ಲಿ ಮಳೆ ಬರ್ತದೆ ನೋಡಿ. ಇವಾಗ ಈವ್ನಿಂಗ್ ಆಯ್ತಲ್ವ, ಮಳೆ ಬರಲಿಕ್ಕೆ ಶುರು ಆಯಿತು. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು. ಡೈಲಿ 2-3 ದಿನದಿಂದ ಸಂಜೆ ಮಳೆ ಉಂಟು ನೋಡಿ. ಇದು ನೈಟ್ ಕರಿ ಮಾಡಲಿಕ್ಕೆ ಚಿಕನ್ ಇಟ್ಟಿದ್ದೆ ನೀರಲ್ಲಿ ಹಾಕಿ, ಫ್ರಿಜ್ಜಲ್ಲಿತ್ತು, ಹಾಗೆ ಐಸ್ ಕೋಲ್ಡ್ ಆಗಿದೆ. ಹಾಗೆ ರೈಸ್ ಒಂದು ಆಗಿದೆ, ಇನ್ನು ಪದಾರ್ಥ ಎಲ್ಲ ಆಗಬೇಕಷ್ಟೇ. ಇವತ್ತು ನನ್ನ ಮಗಳಿಗೆ ವ್ಯಾಕ್ಸಿನ್ ಕೂಡ ಇತ್ತು, 3.5 ತಿಂಗಳಿದ್ದು. ಹಾಗೆ ನಾನು ಹೋಗಲಿಲ್ಲ, ಅಲ್ಲಿ ಸ್ವಲ್ಪ ಫೀವರ್ ಬಂದಿದೆ ಹಾಗೆ.
ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. Okay, bye.